ರಾಜಕೀಯ ನಡೆ ಈ ದಿವಸ ಯಾವ ಪಕ್ಷದಲ್ಲಿದ್ದೀನಿ ಆ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ನಾ ಕೆಲಸ ಮಾಡ್ತೀನಿ ಯಾವ ಆಶಯ ಆಕಾಂಕ್ಷೆ ಯಾವ ಅಧಿಕಾರ ಆಶಯ ಆಕಾಂಕ್ಷೆ ನನಗೆ ಬೇಡ ನನ್ನ ತಾಲೂಕಿನ ದೇವರು ನನ್ನ ಜಿಲ್ಲೆಯ ನನ್ನ ರೈತ ದೇವರು ವ್ಯವಹಾರ ಅಂದ್ರೆ ನನ್ನ ತಾಲೂಕಿನ ಎಲ್ಲ ಜನತಾ ದೇವರು ನನ್ನ ಜಿಲ್ಲೆಯ ಎಲ್ಲಾ ದೇವರು ನನ್ನ ಉತ್ತರ ಕರ್ನಾಟಕದ ಎಲ್ಲಾ ದೇವರು ಅಖಂಡ ಕರ್ನಾಟಕದ ಎಲ್ಲ ಜನರು ಜನರು ಒಳ್ಳೆಯ ಒಳ್ಳೆಯಾಗಿರ್ಬೇಕು ಅವ್ರ ಸೇವೆ ಮಾಡಬೇಕು ನನಗೆ ಅಧಿಕಾರ ಬೇಡ ಎಲ್ಲರೂ ಸೇವೆಯನ್ನು ಮಾಡಬೇಕು ಅವರ ಮನೆಯ ಮಗನಾಗಿ ಅವರ ತಮ್ಮನಾಗಿ ಅಣ್ಣನಾಗಿ ಸೇವೆ ಮಾಡುವ ಮುಖಾಂತರ ನನ್ನ ಮನೆ ಹೆಂಗ್ ಹಂಗ ಅವ್ರ ಮನೆಗಳು ಇರಬೇಕಂತ ಬಯಸೋಲಿ ನಾನು ಒಬ್ಬ ಕ್ಷೇತ್ರಕ್ಕೆ ಸಹಿತ ಬರ್ದೇಕ ಸೂಚನೆ ಮಾಡಿ ಹೋಗಲೇಬೇಕು ಹೋಗ್ತೀನಿ ನಿಲ್ತೀನಿ ನಿಲ್ಲಂದ್ರ ನಿಲ್ತೀನಿ ಸೇವೆ ಮಾಡಂದ್ರೆ ಮಾಡ್ತೀನಿ ಸ್ವಾಭಾವಿಕ ಇವತ್ತು ನ್ಯೂಸ್ ನೀವು ಬಹುಶಃ ಲಗ್ನ ಆಗೈತಿ ನಿಮಗೆ ಹುಡುಗರು ಒಂದ್ ಒಂದ್ ಸ್ವಲ್ಪ ದೊಡ್ಡ ಹುಡುಗ ಚೆಡ್ಡಿ ಹೇಗಿದ್ದರು ಮುಂದೆ ಸಣ್ಣ ಹುಡುಗ ಚಡ್ಡಿ ಹೇಗಿದ್ದರು ಮುಂದೆ ಸ್ವಲ್ಪ ಮುಂದ ಆಗ್ತೈತಿ ಅವಾಗ ಸಹನ್ ಮಾಡ್ಕೊಂಡು ಹೋಗುದು ಇವತ್ತು ದಿವ್ಸ ನಮ್ಮ ಪಾಲಕರ ಕರ್ತವ್ಯ ಜೊತೆಗೆ ಅಣ್ಣಗೆ ಚೊರ ತಂದಾಗ ತಮ್ಮ ಶೆಟ್ ಮಾಡ್ಕೋಬಾರದು ತಮ್ಗ ಚೊರೋ ತಂದಾಗ ಅಣ್ಣ ಶಿಟ್ ಮಾಡ್ಕೊಬಾರದು ಆ ನಿಟ್ಟಿನಲ್ಲಿ ಪಕ್ಷ ಒಮ್ಮೆ ಕೊಡ್ತದ ಒಮ್ಮೆ ಇಲ್ಲ ಅಂತದ ಯಾವ್ದಪ್ಪ ಪಕ್ಷ ತಂದೆ ತಾಯಿ ಸ್ಥಾನದಾಗ ಇರ್ತದ ಆ ತಂದೆ ತಾಯಿ ಸ್ಥಾನದಲ್ಲಿ ಇರ್ತಕ್ಕಂತ ಪಕ್ಷಕ್ಕೆ ಚಿರಋಣಿಯಾಗಿ ನಾನು ನಡ್ಕೋತೀನಿ ಒಬ್ಬ ಶಿಸ್ತ ಕಾರ್ಯಕ ಶಿಸ್ತಬದ್ಧ ಕಾರ್ಯಕರ್ತರಾಗಿ ಪಕ್ಷದ ವರಿಷ್ಠರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಸರ್ ನಿಮ್ಮ ರಾಜಕೀಯ ಸೇವೆ ಮತ್ತು ನನ್ನ ಜಿಲ್ಲೆಗೆ ಸಂಪೂರ್ಣವಾಗಿ ನನ್ನ ಜಿಲ್ಲೆ ಮತ್ತು ಉತ್ತರ ಕರ್ನಾಟಕ ನನ್ನ ಸೇವೆಯನ್ನು ಕೊಡುವಂತ ವಿಚಾರ ಮಾಡ್ತಾ ಇದ್ದೀನಿ ಯಾವುದಕ್ಕೂ ಹಿರಿಯರ ಮಾರ್ಗದರ್ಶನ ತಗೊಂಡು ನಾನು ನಿರ್ಣಯ ಮಾಡ್ತೀನಿ ಜಿಲ್ಲೆಯವರು ನನಗಿಂತ ಹಿರಿಯರು ನಾನು ಚಿಕ್ಕವನು ಅವ್ರಿಗೆ ಹೇಳುವಂತ ಶಕ್ತಿ ನನಗಿಲ್ಲ ಆದ್ರೂ ಸಹಿತ ಸಂಗತಿ ಫಲದಿಂದ ನಾವು ಕೆಡಬಹುದು ಸಂಗತಿ ಫಲ ಬಹಳ ಕೆಟ್ಟ ಈಗ ಮಾಡಿದವರು ಸಂಗತಿ ಅಂದ್ರೆ ಅವ್ರು ದುಡ್ಡು ಇದ್ದವ್ರು ದೋಸ್ತಿ ಮಾಡ್ತಾರ ಅದಕ್ಕೆ ದುಡ್ಡು ಇದ್ದಾಗ ದೋಸ್ತಿ ಮಾಡಿದಾಗ ಇವತ್ತು ನೀವು ಆ ತೊಂದರೆಗೆ ಬರಬಹುದು ಮತ್ತೆ ನಿಮ್ಮ ಬೀರೇಶ್ವರ ಬ್ಯಾಂಕ್ ನಲ್ಲಿ ಇದ್ದಂತ ದುಡ್ಡು ಸಾರ್ವಜನಿಕರ ದುಡ್ಡು ಅಂತ ನಾ ಭಾವಿಸ್ತೀನಿ ಅದಕ್ಕೆ ಈಗ ಮುಂಚಿತ ಮುನ್ನ ಮುಂಚಿತವಾಗಿ ತಾವಾಗಿ ಎಚ್ಚೆತ್ಕೊಳ್ಳೋದ್ರ ಮುಖಾಂತರ ಒಳ್ಳೆಯ ಸಂಘದ ಜೊತೆಗೆ ತಾವು ಗೆಳೆತನ ಮಾಡುವ ಮುಖಾಂತರ ನಿಮ್ಮ ಸಂಸ್ಥೆಯನ್ನು ಬೆಳೆಸ್ರಿ ಬ್ಯಾಂಕ್ ಅನ್ನು ಬೆಳೆಸ್ರಿ ನಮ್ಮ ತಮ್ಮ ಕ್ಷೇತ್ರದ ತಮ್ಮ ಹೆಸರನ್ನು ಬೆಳೆಸಿಕೊಡ್ರಿ ಬ್ಯಾಂಕ್ ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಈಗಾಗಲೇ ಅಕ್ಟೋಬರ್ ಹತ್ತೊಂಬತ್ತು ತಾರೀಕು ಇದೆ ಈ ಚುನಾವಣೆಯಲ್ಲಿ ನನಗೆ ಸರಿಯಾಗಿ ವೇಳಾಪಟ್ಟಿ ಹೋಗ್ರೆ ನನಗೆ ಗೊತ್ತಿಲ್ಲ ಅದನ್ನೆಲ್ಲ ತಿಳ್ಕೊಂಡ್ಬಿಟ್ಟು ಮುಂದಿನ ನಿರ್ಮಾಣಗಳಲ್ಲಿ ನಿಮ್ಮನ್ನ ಕರೆದು ಮಾತನಾಡಿ ಮುಂದಿನ ಕರವಾಗಿ ಜರುಸ್ತೇನೆ